ಹಲೋ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಮ್ಮ ಮನೆಯವರು green tea ಮಾಡ್ತಾ ಇದ್ದಾರೆ. ಹೊರಗಡೆಯಿಂದ green tea ಪ್ಯಾಕೆಟ್ ತೊಗೊಬಂದು ಕುಡಿತಿದ್ರು, ಬಟ್ ಅದರಿಂದ ಏನೂ ಎಫೆಕ್ಟ್ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿ ಮನೆಯಲ್ಲೇ ಇವರು green tea ಮಾಡಿ ಕುಡಿಯೋದ್ರಿಂದ ತುಂಬಾ weight loss ಆಗಿದೆ. ಇದನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲು ಒಂದು ಲೋಟ ನೀರು ತಗೋಬೇಕು. ಆ ನೀರು ಬಾಯ್ಲ್ ಆದ ತಕ್ಷಣವೇ ನಾವು ಒಂದು ಸ್ಪೂನು ಟೀ ಪುಡಿ ಹಾಕೋಬೇಕು ಮತ್ತು ಸಕ್ಕರೆ ಹಾಕೋಬೇಕು. ಅದಾದಮೇಲೆ ಲೋಟಕ್ಕೆ ಆಲ್ರೆಡಿ ನಾವು ನಿಂಬೆ ರಸನ ಹಾಕಿಟ್ಟಿದ್ದು, ಅದೆಲ್ಲ ಬಾಯ್ಲ್ ಆದಮೇಲೆ ರಸನ ನಾವು ಜಾರ್ಲಿ ಸೋಸ್ಕೋಬೇಕು. ಮತ್ತು ಇದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕಿ ನೀವು ಕುಡಿಯೋದ್ರಿಂದ ಬೇಗನೆ weight loss ಆಗುತ್ತೆ. ಮತ್ತು ಇವತ್ತು ನಾನು ಮಾರ್ನಿಂಗ್ ತಿಂಡಿ ಮಾಡಿರಲಿಲ್ಲ, ಡೈರೆಕ್ಟಾಗಿ ನಾನು ಹುಳ್ಳಿ ಮೊಳಕಾಳು ಸಾಂಬಾರು ಮಾಡಿದೆ. ಇದು ನಾವು ವಾರಕ್ಕೆ 3 ಟೈಮ್ಸ್ ನಾವು ಮಾಡ್ತಾನೆ ಇರ್ತೀವಿ. ಈ ಸಾಂಬಾರನ್ನ ನಾವು ತಿನ್ನೋದ್ರಿಂದ ಏನಾಗ್ತೀವಿ ಅಂತ ಅಂದರೆ ತುಂಬಾ ಹೆಲ್ತಿಯಾಗಿರ್ತೀವಿ ಮತ್ತು ಮೊಳಕೆ ಕಟ್ಟಿರೋದ್ರಿಂದ ಒಳ್ಳೆ ಪ್ರೋಟೀನ್ ಸಹ ಸಿಗತ್ತೆ. ಹಾಗಾಗಿ ಇದು ಬೆಸ್ಟ್ ಫುಡ್ ಅಂತಲೇ ನಾವು ಹೇಳ್ಬೋದು. ಈ ಸಾಂಬಾರನ್ನ ಕಾಮನ್ ಆಗಿ ಎಲ್ಲರೂ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನ್ನ ಮಗಳಿಗೆ ನಾವು ಬರ್ತಡೇಲಿ ಕಾರ್ ಕೊಡಿಸಿದ್ದು. ಆ ಕಾರಲ್ಲಿ ಆಟ ಆಡಮ್ಮ ಅಂತಂದ್ರೆ ಆ ಕಾರ್ ಬಿಟ್ಟು ಎಲ್ಲ ಸಾಮಾನಲ್ಲೂ ಅವಳು ಆಟ ಆಡ್ತಾಳೆ. ಈ ಕಾರ್ ಅವಳಿಗೆ ನೆನಪಾಗೋದು ಯಾವಾಗ ಅಂತ ಅಂದರೆ ನಾವು ಚಾರ್ಜರ್ ಹಾಕಿದಾಗ ಅಷ್ಟೇ. ನಾನು ತುಂಬ ದಿನದಿಂದ ಚಾರ್ಜರ್ ಹಾಕಿರಲಿಲ್ಲ. ಯಾಕಪ್ಪ ಅಂದರೆ ಚಾರ್ಜರ್ ಪಾಯಿಂಟ್ನ ನನ್ನ ಮಗಳು ಒಳಗಡೆ ತಳ್ಳಿಬಿಟ್ಟಿದ್ಲು. ಹಾಗಾಗಿ ನಾನು ಚಾರ್ಜರ್ ಹಾಕಿರಲಿಲ್ಲ. ನಮ್ಮ ಮನೆಯವ್ರಿಗೆ ಹೇಳಿದೆ ಚಾರ್ಜರ್ ಹಾಕಿ ಅಂತ, ಯಾಕೆಂದ್ರೆ ಆಲ್ರೆಡಿ ಅದು ಚಾರ್ಜರ್ ಪಿನ್ ಒಳಗಡೆ ಹೋಗಿತ್ತು. ನಾ ಏನಾರ ಹೇಳ್ತು ಅಂತಂದರೆ ಬೈತಾರೆ ಅಂದ್ಬಿಟ್ಟೆ ನಾನು ಏನು ಹೇಳಿರಲಿಲ್ಲ. ಹಾಗಾಗಿ ಅವರೇನೆ ಚಾರ್ಜರ್ ಹಾಕಕ್ಕೆ ಹೋದಾಗ ಅವಾಗ ನೋಡಿದ್ರು, ಆದ್ರೂ ಬೈದರು, ಬೈಸ್ಕೊಂಡು ಸುಮ್ಮನಾದೆ. ಹಾಗೇನೆ ಎಷ್ಟೋ ಪಿಟ್ಟಿಂಗು ಮನೇಲಿ ಒಂದು ಸೈಕಲ್ ಇತ್ತು, ಆ ಸೈಕಲ್ ಟೈರ್ನ ತಗೊಂಡು ಬ್ಯಾಕ್ ಸೈಡ್ ವೀಲ್ನ ಹಾಕ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಕಾರ್ ಅವಳು ಮೂವ್ ಮಾಡಬೇಕಾದ್ರೆ ಗೋಡೆಗೆ ಟಚ್ ಆಗತ್ತೆ, ಹಾಳಾಗಬಾರ್ದು ಅಂದ್ಬಿಟ್ಟು ಎಷ್ಟೋ ಒಂದು ಫಿಟ್ಟಿಂಗ್ ಇರಲಿ ಅಂದ್ಬಿಟ್ಟು ಬ್ಯಾಕ್ ಸೈಡು ಒಂದು ವೀಲ್ನ ಅವರು ಜಾಯಿನ್ ಮಾಡ್ತಾ ಇದ್ದಾರೆ. ಮಗಳು ಮಲಗಿದ್ದಾಳೆ, ಇಲ್ಲ ಅಂದಿದ್ರೆ ಕಾರ್ ರೆಡಿ ಮಾಡಕ್ ಬಿಡ್ತಿರ್ಲಿಲ್ಲ ನಂದು ಅಂದ್ಬಿಟ್ಟು ಅವಳು ಬಂದು ಹತ್ಬಿಡೋಳು. ನೆಕ್ಸ್ಟ್ ಅವರಪ್ಪ ಅವಳ ಮಗಳ ಜೊತೆಲಿ ಟೈಮ್ ಕೊಟ್ಟು ಆಟ ಆಡ್ತಾ ಇದ್ದಾರೆ. ಮನೇಲೇನೆ ಫುಟ್ಬಾಲ್ ಆಡೋದು, ಏನೋ ಒಂದು ಮನೇಲಿ ಒಂದು ಅವಳಿಗೆ ಟೈಮ್ ಪಾಸ್ ಆಗ್ಬೇಕಲ್ಲ ಅಂದ್ಬಿಟ್ಟು ನಾವೇನೆ ಒಂದು ಆಟನ ಆಡಿಸ್ತಾ ಇರ್ತೀವಿ. ಅವಳಿಗೂ ಒಂಥರ ಖುಷಿ ಅವ್ರ ಅಪ್ಪನ ಜೊತೆ ಆಟ ಆಡಬೇಕು ಅಂತ ಅಂತ ಅಂದರೆ ಅವರು ಡ್ಯೂಟಿಯಿಂದನೇ ಬೇಗನೆ ಬಂದಿದ್ರು ಇವತ್ತು. ಹಾಗಾಗಿ ಮಗಳ ಜೊತೆ ತುಂಬಾನೇ ಟೈಮ್ ಕೊಟ್ಟು ಆಟ ಆಡ್ತಾ ಇದ್ದಾರೆ. ಯಾಕೆಂದ್ರೆ ಇವತ್ತು ಅವರು ಔಟ್ ಸೈಡ್ ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಇವಳು ಮಲಗಿದ ಆದ್ಮೇಲೆ ಎದ್ದ ತಕ್ಷಣನೇ ಅವರಪ್ಪ ಎಲ್ಲೋದ್ರು ಅಂತ ಕೇಳೇ ಕೇಳ್ತಾಳೆ. ಹಾಗಾಗಿ ಖುಷಿ ಆಗ್ಲಿ ಅಂದ್ಬಿಟ್ಟು ಇವತ್ತು ಚೆನ್ನಾಗಿ ಆಟ ಆಡಿಸ್ತಾ ಇದ್ದಾರೆ. ಹೊರಗಡೆ ಎಲ್ಲಿ ಕರ್ಕೊಂಡು ಹೋಗಕ್ಕಾಗಲ್ವಲ್ಲ, ಹಾಗಾಗಿ ಒಂದು 3-4 ಡೇಸು ಹಾಗಾಗಿ ಮಗಳ ಜೊತೆ ಈಗಲೇ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾಳೆ. ತುಂಬಾನೇ ಖುಷಿ ಆಗತ್ತೆ. ಏಕೆ ಅಂದರೆ ನಮಗೂ ಇವರು ಟೈಮ್ ಕೊಟ್ಟಾಗ ಹೊರ್ಗಡೆನೂ ಕೆಲಸ ಮಾಡಿ ಬರ್ತಾರೆ, ಮನೇಲೂ ನಮಗೆ ಟೈಮ್ ಕೊಟ್ಟಾಗ ನಮಗೂ ಏನೋ ಒಂಥರ ಮೈಂಡು ಫ್ರೆಶ್ ಆಗತ್ತೆ. ನಮ್ಮ ಮನೆಯವರು ಈಗ ಆ್ಯಕ್ಚುಲಿ ಹೊರಟು ಒಂದು 3-4 ದಿನ ಬರಲ್ಲ ಅಂದ್ಬಿಟ್ಟು ಏನೋ ಡ್ಯೂಟಿ ಇದೆ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ. ನನ್ನ ಮಗಳು ಮಲಗಿದಾಳೆ, ಇನ್ನು ಎದ್ದಾಗಂತೂ ಕಳ್ಸ್ಕೊಡೋಕ್ಕಾಗಲ್ಲ, ಹಾಗಾಗಿ ಹೊರಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಬೇಜಾರು ಆಗ್ತಿದೆ. ಎಲ್ಲಿಗೆ ಹೋಗ್ತಾ ಇದ್ದಾರೆ ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಸಪೋರ್ಟ್ ಮಾಡಿ ಗಾಯ್ಸ್. Thank you.